ನಾವು ಎರಡು ವರ್ಷದಿಂದ ಈಗ ಋಷಿಗೌಡರು ಋಷಭೇಂದ್ರ ಗೌಡರು ಅಂತ ನಮ್ಮ ಪಕ್ಕದೂರವರು, ಬಟ್ ಅವರು ತೋಟ ನೋಡಿದ ನಂತರದಲ್ಲಿ ನಾವು
ಅಂದರೆ ನೀವು ಫ್ರೆಂಡ್ಸ್ ಆದರೂ ಕೂಡ ಅವ್ರ ಮಾತು ನಂಬಲಿಲ್ಲ, ಅವ್ರ ಅವ್ರ ರಿಸಲ್ಟ್ ಬಂದ ಮೇಲೆ ನೀವು
ನಂಬಿಲ್ಲ ನಂಬಿಲ್ಲ ಸ್ಟಾರ್ಟಿಂಗ್ ರಿಸಲ್ಟ್ ನೋಡ್ಬಿಟ್ಟೆ ನಾವು ಇದನ್ನು ಯೂಸ್ ಮಾಡ್ತಾ ಇರೋಂಥದ್ದು.
ಓಕೆ.
ನಮ್ಮದು ಫ್ರೆಂಡ್ಸು ಅಂತ ಹೇಳಿ ನೀವು ಹಾಕಿ ಹಾಕಿ ಅಂದರೂ ಕೂಡ ನಾವು ಆಯಿತು ಆಯಿತು ಅಂತ ತಿಳ್ಕೊಂಡು ನಮ್ಮ ಕೃಷಿ ಏನಿತ್ತು ಅದನ್ನೇ ಮಾಡಿದ್ವಿ. ನಂತರದಲ್ಲಿ ಋಷಭೇಂದ್ರ ಗೌಡ್ರದ್ದು ತೋಟ ನೋಡಿ ಬಂದು ನಾವು ನಮ್ಮ ತೋಟಕ್ಕೆ
ಈ ಅಲ್ಲಿ ಬದಲಾವಣೆ ಆಗಿದ್ದನ್ನು ನೋಡಿ ಮಾಡಿದರು
ಬದಲಾವಣೆ ಬಂದು ನೋಡಿ ಮಾಡಿರೋದಂಥದ್ದು.
ಅಲ್ರಿ. ಅವತ್ತು ನೀವು ಬಂದು ಹೋದ್ಮೇಲೆ ನಾ ಡೋಸ್ ಅಷ್ಟು ಕಳಿಸ್ಕೊಟ್ಟೆ ಇವ್ರಿಗೆ, ಹಾಕ್ರಿ ಅಂತ ಬಂದು ಹೇಳಿದೆ. ಅದಾದ್ಮೇಲೆ ನಾನು ನೋಡಿದ್ದಿಲ್ಲ, ಕತ್ಲು ಗುಡಿಸಿ ಹೋಗೈತೆ ನೋಡ್ರಿ ಇದೆಲ್ಲ.
ಹಾಂ, ಬರೀ
ಸರ ಹಿಂಗೆ ನಿಂತ್ಕೊಂಡ್ರೆ ಅಲ್ಲಿ ಮಟನೂ ಕಾಣೋದು ನಮ್ಗೆ ತೋಟದ.
ಅದಲ್ಲ. ಹಾಂ, ಅದ ಅದ
ಬಟಾನ್ ಬೈಲ್ ಕಾಣೋದು, ಪಕ್ಕದ ಗಿಡ ಕಾಣದಂಗೆ ಆಗೈತಿಲ್ಲ.
ಈಗೇನಾಗ್ಬಿಟ್ಟೈತಿ ಇದು, ಅದ್ರ ಮುಂದೆ ಕಾಣಕ್ ವಲ್ದು ಈಗ.
ಪಕ್ಕದ ಗಿಡನೂ ಕಾಣ ಅಂದ್ರೆ ಈಗ ಒಂದನೇದ್ದೇನು ಅಂದರೆ ಈ ಬಸಿಗಾಲುವೆನೂ ಆತು, ಡೋಸು ಕರೆಕ್ಟಾಗಿ ಬಿತ್ತು, ಸ್ಪ್ರೇನೂ ಕರೆಕ್ಟಾಗಿ ಬಿತ್ತು.
ಹ್ಞೂ ಸ್ಪ್ರೇ ತಗೊಂಡ್ರು, ಸ್ಪ್ರೇ ತಗೊಂಡಾರ. ಹಾಂ, ಹ್ಞೂ
ಹೌದಾ? ಅವು ಆಮೇಲೆ ಇನ್ನೊಂದು ನಿಯಮಿತವಾಗಿ ಮಾಡ್ತಾರಲ್ರಿ.
ಹ್ಞೂ
ಯಾವಾಗಲೂ ಮನುಷ್ಯ ಕೇಳೋದು ಓದೋದು ಭಾಳ ಅದಾವು, ಮಾಡೋವು ಕಡಿಮೆ ಅದಾವೆ.
ಹೌದು ಹೌದು,
ಯಾವ ಮನುಷ್ಯ ಮಾಡಾಕ ಅಂತ ಇಳಿತಾನ, ಆಮೇಲೆ ಅವನಿಗೆ ಮಾಡ್ದಾಗ ಏನಾಗುತ್ತೆ, ಒಂದನೇ ಸಲ ಅದೊಂದು ರಿಸಲ್ಟ್ ಕಾಣ್ತು ಅನ್ನೋತ್ತಿಗೆ ಅವನ ಇಂಟ್ರೆಸ್ಟ್ ಇನ್ನೂ ಜಾಸ್ತಿ ಆಕೈತಿ.
ಅದೇ ಅದೇ ಅದೇ. ಅಲ್ಲ, ಇದು ಇದನ್ನ ನಾನು ಸಜೆಷನ್ ಮಾಡಿದ್ರು ನಂಗೆ ನಂಬಕ್ಕಾಗವಲ್ದು, ಅಷ್ಟು ಇಂಪ್ರೂವ್ಮೆಂಟ್ ಆಗೈತಿ ಇದು.
ಮಾಡೋ ಇಂಟ್ರೆಸ್ಟ್ ಯಾವಾಗಲೂ ಕಡಿಮೆ ಆಗಂಗಿಲ್ಲ ಮನುಷ್ಯಗೆ.
ಇಲ್ಲ, ಇಂಪ್ರೂವ್ಮೆಂಟ್ ಆಗೈತೆ.
ಈ ಹೋದ ವರ್ಷದ ಲೆಕ್ಕಕ್ಕೆ ನೋಡಿದ್ರೆ ಅದು ಅದೇನಾರ ಒಳ್ಳೆ ಫಸಲು ಬಂದ್ರೆ ಹೆಚ್ಚುವರಿ ನೀನೇ ಇಟ್ಕಪ್ಪ ಅಂದಿದ್ರು ಅವ್ರು.
ತಿಂದ್ರೆ ಹಾಂ ಹಾಂ
ಹಾಂ, ಅದು ಹಂಗೆ.
ಅಂದಿದ್ರು. ಈಗ ಕೇಳ್ಬೇಕಾಗತ್ತೆ ನೋಡೋಣ ಎಲ್ಲಿ ಕೊಡ್ತಾರೆ.
ಹಾಂ ಹಾಂ
ನಮಸ್ತೆ, ನನ್ನ ಹೆಸರು ಋಷಭೇಂದ್ರ ಗೌಡ ಅಂತೇಳಿ. ಆಲಳ್ಳಿ ಗ್ರಾಮದ ನಮ್ಮ ಸ್ನೇಹಿತರ ತೋಟದಾಗ ಅವ್ರನ್ನ ಇವತ್ತು ಈ ತೋಟದ ಬಗ್ಗೆ ಒಂದು ಕೆಲವಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ. ಇದು ಹಚ್ಬಿಟ್ಟು ಒಂದು ಆರು ಐದರಿಂದ ಆರು ಆರು ವರ್ಷದ ಗಿಡ ಇದೆ ಇದು.
ಆರು ವರ್ಷದ್ದು.
ಆರು ವರ್ಷದ ಗಿಡ ಇದು.
ಹೋದ ವರ್ಷ ಮತ್ತು ಅದ್ರ ಹಿಂದಿನ ವರ್ಷ ಯಾವ ಥರ ಇದ್ರಾಗ ಫಸಲಿತ್ತು?
ಅಂದರೆ ಹೋದ ವರ್ಷ ನಮಗೇನು ಅಂದರೆ ಹೋದ ವರ್ಷ ಒಂದು ಅದಕ್ಕಿಂತ ಮೊದಲಿನ ವರ್ಷ ನಮಗೇನು ಫಸಲೇ ಸಿಗಲಿಲ್ಲ.
ಹ್ಞೂ
ಫಸಲು ಬರದೇ ಇರೋ ಕಾರಣಕ್ಕೆ ಮತ್ತೆ ನಮ್ಗೆ ಚಿಕ್ಕ ಗಿಡ ಇದ್ದರೂ ಕೂಡ ಹಿಡೆಮುಂಡೆ ರೋಗ ನಮ್ಗೆ ತುಂಬ ಕಾಟ ಜಾಸ್ತಿ ಇತ್ತು.
ಹ್ಞೂ
ಮತ್ತು ಹಿಡೆಮುಂಡೆ ರೋಗ, ಆಮೇಲೆ ನಮ್ಮ ಗಿಡಗಳು ಯಾಕೋ ಒಂದು ಸ್ವಲ್ಪ ಹಳದಿ ಬಣ್ಣದಲ್ಲಿ ತಿರುಗ್ಬಿಟ್ಟಿತ್ತು.
ಹ್ಞೂ
ಮತ್ತು ನಾವು ಕಳೆನಾಶಕಗಳನ್ನು ಸಿಂಪರಣೆ ಮಾಡ್ತಿದ್ವಿ. ಮತ್ತು ಸುಮಾರು ಬದಲಾವಣೆಗಳು ನಮ್ಮ ತುಂಬ ನಮ್ಮ ಈಗ
ಯಾವಾಗಿಂದ ಇದು ಈಗ ಇಷ್ಟು ಚೆನ್ನಾಗೈತಲ್ಲ, ಯಾವಾಗಿಂದ ಇದ್ರ ಬದಲಾವಣೆ ಆಯ್ತು, ಏನು ಮಾಡಿದ್ರಿಂದ ಬದಲಾವಣೆ ಆಯ್ತು ಅಂತ?
ನಾವು ಮೊದಲು ಇದಕ್ಕೆಲ್ಲ ಸರ್ಕಾರಿ ಗೊಬ್ಬರ ಹಾಕಬೇಕು. ಎಲ್ಲರೂ ಮಾಮೂಲಿ ನಮ್ಮ ಅಜ್ಜನ ಕಾಲದಿಂದನೂ ನಾವೇನು ಕೊಟ್ಟಿಗೆ ಗೊಬ್ಬರ ಹಾಕಬೇಕು, ನಂತರದಲ್ಲಿ ಒಂದಿಷ್ಟು ಸರ್ಕಾರಿ ಗೊಬ್ಬರ ಹಾಕಬೇಕು, ನಂತರದಲ್ಲಿ ಒಂದೆರಡು ಸ್ಪ್ರೇ ಕೊಟ್ಟರೆ ಮುಗೀತು ಅಂತ ನಮ್ಮ ಜೀವನ ಅಂದ್ಕೊಂಡಿದ್ವಿ.
ಹ್ಞೂ ಅಷ್ಟು.
ಅಡಿಕೆ ಅಂದರೆ ಒಂದು ಕೊಟ್ಟಿಗೆ ಗೊಬ್ಬರ, ಒಂದಿಷ್ಟು ಸರ್ಕಾರಿ ಗೊಬ್ಬರ, ಒಂದೆರಡು ಸ್ಪ್ರೇ ಕೊಟ್ಟರೆ ಮುಗೀತು ಅಂದ್ಕೊಂಡಿದ್ವಿ.
ಹ್ಞೂ
ಬಟ್ ನಮ್ಮ ಋಷಭೇಂದ್ರ ಗೌಡ್ರು ಅಂತ ಪಕ್ಕದೂರವರು, ನಾವು ಅವ್ರು ನಮ್ಮ ಹತ್ರ ಬಂದು ಒಂದೆರಡು ಮೂರು ಸತಿ ಹೇಳಿದ್ರು, ನಮ್ದು ಈ ಥರ ಮಿಡ ಪ್ರಾಡಕ್ಟ್ ಇದೆ, ಆರ್ಗ್ಯಾನಿಕ್ ಇದೆ, ಒಂದು ಒಳ್ಳೆ ರಿಸಲ್ಟ್ ಇದೆ, ಮಾಡಿ ಅಂತ ಹೇಳಿದ್ರು. ನಮಗೆ ಈಗ ತುಂಬ ಜನ ಆ ಥರ ಹೇಳ್ತಿರೋದ್ರಿಂದ ನಾವು ಅವ್ರನ್ನೇನು ಕನ್ಸಿಡರ್ ಮಾಡಲಿಲ್ಲ. ನಾವು ಮಾಮೂಲಿ ಒಂದು ವರ್ಷ ಎಲ್ಲರೂ ಹೆಂಗಿತ್ತಲ್ಲ ಹಂಗೆ ನಾವು ಮಾಡಿದ್ವಿ. ನಂತರದಲ್ಲಿ ಒಂದು ಎರಡು ಟೈಮ್ ನಾವು ಅವ್ರ ತೋಟಕ್ಕೆ ಹೋಗಿ ನೋಡಿದಾಗ ಅವರು ಬಿ ಅವ್ರ ಪಕ್ಕದಲ್ಲಿರೋಂಥ ತೋಟಕ್ಕೂ ಅವ್ರ ಡಿಫ್ರೆನ್ಸ್ ನೋಡಿದಾಗ ನಾವು ಇದನ್ನು ಉಪಯೋಗಿಸ್ಬೇಕು, ಇದ್ರ ಬಗ್ಗೆ ನಾವು ಏನಾದರೂ ನಾವು ಈ ಥರ ಫಸಲು ಅಂದರೆ ಸುಮಾರು ಜನ ಎಲ್ಲ ಈಗ ಎಷ್ಟೋ ದುಡ್ಡು ನೋಡ್ತಾ ಇದ್ದಾರೆ, ನಮ್ದು ಇಲ್ಲಿ ಇಷ್ಟೆಲ್ಲ ತೋಟ ಇದೆ, ನಾವು ಯಾಕೆ ಇನ್ನೂ ನಮ್ಮ ಅಮೌಂಟೇ ನೋಡಿಲ್ಲಲ್ಲ, ನಾವು ಏನಾದರೂ ಒಂದು ಮಾಡ್ಬೇಕಲ್ಲ ಅಂತ ಇವ್ರನ್ನ ಕನ್ಸಿಡರ್ ಮಾಡಿದಾಗ ನಂತರದಲ್ಲಿ ಇವ್ರನ್ನ ಜೊತೆ ಬಂದಾಗ ನಾವು ಹಿಡಿ ಮುಂಡೆ ರೋಗ ಜಾಸ್ತಿ ಇತ್ತು ನಮ್ಮ ತೋಟದಲ್ಲಿ.
ಹ್ಞೂ
ಹಿಡಿ ಮುಂಡೆ ರೋಗ ಫಸ್ಟ್ ನಮಗೆ ದೊಡ್ಡ ಸಮಸ್ಯೆಗೆ ವರ್ಷಕ್ಕೆ ಇಷ್ಟು ಚಿಕ್ಕ ಗಿಡ ಇದ್ದರೂ ಎಂಟರಿಂದ ಹತ್ತು ಹಿಡಿ ಮುಂಡೆ ರೋಗಕ್ಕೆ ತುತ್ತಾಗ್ತಿತ್ತು.
ಹ್ಞೂ
ನಮಗೆ ಬೇಕಾಗಿದ್ದ ಗಿಡ ಮೊದಲಾಗಿರೋದ್ರಿಂದ ನಮ್ಗೆ ಹಿಡೆ ಮಂಡೆಗೆ ಏನು ಬೇಕು ಅಂತ ವ್ಯವಸ್ಥೆ ಮಾಡಿದ್ವಿ. ಕೇಳಿದ ತಕ್ಷಣ ಫಸ್ಟ್ ಅವರು ಬೇವಿನ ಹಿಂಡೆ ಮತ್ತು ಹೊಂಗೆ ಹಿಂಡೆ ಮತ್ತು ಹರಳು ಮತ್ತು ಈ ಥರ ಸಜೆಷನ್ ಕೊಟ್ಟರು. ಫಸ್ಟ್ ಅದನ್ನು ಯೂಸ್ ಮಾಡಿದ್ವಿ, ಅದ್ರ ರಿಸಲ್ಟ್ ನೋಡಿದ್ವಿ. ನಂತರದಲ್ಲಿ ನಮ್ಗೆ ಇವ್ರ ಹತ್ರ ಏನಾದರೂ ಪರ್ಚೇಸ್ ಮಾಡಿ ನಾವು ಇದ್ರನ್ನ ಯೂಸ್ ಮಾಡೋಣ ಅಂತ ನೋಡಿದಾಗ ಮತ್ತು ಬಾಪ ಬಾಸು ಆ ಥರದ್ರಲ್ಲಿ ಮದ್ದು ಫಸ್ಟ್ ಸಿಂಪಡಣೆ ಮಾಡಿದ್ವಿ. ಗೊನೆ ಗಿಡಕ್ಕೆಲ್ಲ ಸಿಂಪಡಣೆ ಮಾಡಿದಾಗ ಅದು ತುಂಬ ಒಂದು ಉದುರು ಹೋಗ್ಬಿಟ್ಟಿತ್ತು ಗಿಡದಲ್ಲಿ. ಅದನ್ನು ಹೊಡೆದ ತಕ್ಷಣದಲ್ಲಿ ನಂತರದಲ್ಲಿ ಏನು ಗೊನೆ ಇದ್ವಲ್ಲ ಅದಷ್ಟು ಗಿಡದಲ್ಲಿ ಅಂತೂ ಗೊನೆ ಹಿಡಿತು.
ಈಗ ನೀವು ಸ್ಪ್ರೇ ಕೊಡ್ತೀರಲ್ಲ, ಲ್ಯಾಮಿನ್ನು, ಬಾಫು, ಸ್ಟಿಕಾನು ಇದನ್ನೇನು ಸ್ಪ್ರೇ ಹಾಕಿ ಕೊಟ್ಟಿದ್ವಿ, ನಿಮಗೆ ಸ್ಪ್ರೇ ಮಾಡಿ ಎಷ್ಟು ದಿನಕ್ಕೆ ಅದು ಡ್ರಾಪಿಂಗ್ ನಿಲ್ತಿತ್ತು?
ಹಾಂ ಹ್ಞೂ ಹ್ಞೂ ಅದು ನಮಗೊಂದು ಮೂರರಿಂದ ನಾಲ್ಕು ದಿವ್ಸಕ್ಕೆ ಆಲ್ರೆಡಿ ರಿಸಲ್ಟ್ ತೋರಿಸ್ತಿತ್ತು. ಅಂದರೆ ನಮಗೆ ಈಗ ಅಡಿಕೆ ಉದುರ್ತಾ ಇತ್ತು, ಸುಮಾರು ಅಡಿಕೆ ಉದುರಿರೋದನ್ನ ನಾವು ನೋಡೋದಕ್ಕಾಗ್ದೇ ಅದನ್ನು ನಿಮ್ಮ ಸ್ಪ್ರೇ ಮಾಡಿದಾಗ ಒಂದು ಟೂ ತ್ರೀ ತ್ರೀ ಡೇಸ್ ಒಳಗೆ ಅದು ಆದಷ್ಟು ರಿಕವರಿ ಬರ್ತಿತ್ತು.
ಹ್ಞೂ ಅದು ಅದನ್ನು ಹೆಂಗೆ ಅದನ್ನು ಹೆಂಗೆ ಐಡೆಂಟಿಫೈ ಮಾಡ್ತಿದ್ರಿ ನೀವು?
ನಾವು ಪ್ರತಿ ದಿವಸನೂ ತೋಟಕ್ಕೆ ಬರ್ತೀವಿ, ಪ್ರತಿ ದಿವಸದಲ್ಲೂ ತೋಟದಲ್ಲಿ ಗಿಡದ ಗಿಡದ ಹಾಗೆ ನಾರ್ಮಲಾಗಿ ಎಲ್ಲ ಗಿಡ ನೋಡಿದಾಗ ಈಗ ಈ ಗಿಡದಲ್ಲಿ ಉದುರಿರೋ ಗಿಡದಲ್ಲೇ ನಾವು ರಿಸಲ್ಟ್ ನೋಡಿರೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಕೆಳಗಡೆ ಇಷ್ಟು ಉದುರಿದೆ, ಇನ್ನೆಷ್ಟಿದೆ ಅಂತ ನೋಡ್ತಿದ್ವಿ. ನಂತರದಲ್ಲಿ ಇನ್ನೆಷ್ಟು ಉಳಿದಿದೆ, ಅದರಲ್ಲಿ ಇನ್ನೆಷ್ಟು ಉಳಿದಿದೆ ಅಂತ ನೋಡ್ಕೊಂಡಾಗ ನಮ್ಗೆ ರಿಸಲ್ಟ್ ಇದೆ ಇಲ್ಲ ಅಂತ ಗೊತ್ತಾಗುತ್ತೆ.
ಅಂದರೆ ಅಂದರೆ ನೀವು ಹೇಳೋದು ಮೂರೇ ದಿನಕ್ಕೆ ಈ ಈ ಪ್ರಾಡಕ್ಟನ್ನು ಯೂಸ್ ಮಾಡಿದ ಮೂರು ದಿನಕ್ಕೆ ಡ್ರಾಪಿಂಗ್ ಕಂಟ್ರೋಲ್ ಆಗೈತಿ.
ಡ್ರಾಪಿಂಗ್ ಕಂಟ್ರೋಲ್ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಇದಕ್ಕೆ ಎಷ್ಟು ಡೋಸು ನೀವು ಡ್ರಂಚಿಂಗ್ ಮಾಡಿರಿ?
ಈಗ ಮೂ ಇದು ಈಗ ಮಾಡಿರೋದು ಮೂರು ಟ್ರಂಚಿಂಗ್ ಆಗಿದೆ, ಮೂರು ಮೂರಾಗಿದೆ.
ಮೂರು ಡ್ರಂಚಿಂಗ್ ಆಗಿದೆ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಎಷ್ಟು ವ್ಯತ್ಯಾಸ ಕಾಣ್ತೈತೆ? ಅಂದರೆ ಇಳುವರಿ ಒಳಗಿರ್ಬೋದು, ಗಿಡದ ಆರೋಗ್ಯದ ಒಳಗಿರ್ಬೋದು.
ಹೋದ ವರ್ಷ ನಮ್ಮದು ಫಸ್ಟ್ ವರ್ಷ ಇಪ್ಪತ್ತು ಸಾವಿರನೂ ಆಗಿಲ್ಲ. ಸೆ ಹೋದ ವರ್ಷ ನಮ್ದು ಒಂದು ಎರಡು ಒಂದೂವರೆಯಿಂದ ಎರಡು ಲಕ್ಷ ಆಗಿದೆ ಆಗಿತ್ತು.
ಈ ವರ್ಷ ಎಷ್ಟು ಆಗ್ಬೋದು? ಹ್ಞೂ
ಮತ್ತು ಈ ವರ್ಷದ ಲೆಕ್ಕಾಚಾರ ನೋಡಿದ್ರೆ ಒಂದು ನಾಲ್ಕು ಲಕ್ಷದ ಮೇಲೆ ರೀಚ್ ಆಗ್ಬೋದು ನಾವು ಅಂದ್ಕೊಂಡಿದ್ವಿ.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒನ್ ಟು ಡಬಲ್ ಇಳುವರಿ.
ಡಬಲ್ ಇಳುವರಿ ನಮ್ಗೆ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಇಷ್ಟು ವಾತಾವರಣದಾಗ ಇಷ್ಟು ವೈಪರೀತ್ಯ ಇದ್ದು ನೀರು ಹೋಗಿ ಅಷ್ಟಾದರೂ ಇಷ್ಟಿದೆ.
ಹಾಂ ಹಾಂ ಅಂದರೆ ನಮ್ಮದು ಒಂದು ನನ್ನ ಅನಿಸಿಕೆ, ನಮ್ಗೆ ನೀರು ಸಮನ ಕೊಟ್ಟಿದ್ರೆ ನಮ್ಗೆ ಇನ್ನೂ ಒಂದು ಮೂರು ಲಕ್ಷ, ಎರಡರಿಂದ ಮೂರು ಲಕ್ಷ ಇದರಲ್ಲಿ ನಾವು ತೆಗಿತಿದ್ವಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ.
ಎಷ್ಟು ಡ್ರಂಚಿಂಗ್ ಅಂದರೆ ಇತ್ತು.
ಹಾಂ, ಮೂರು ಟ್ರಂಚಿಂಗ್ ಆಗಿದೆ ಇದು.
ಒಟ್ಟು ಎಷ್ಟು ಡ್ರಂಚಿಂಗ್ ಮಾಡಿದ್ರಿ? ಮೂರು ಡ್ರಂಚಿಂಗಿಗೆ ಅದು.
ಆಮೇಲೆ ಬೇವಿನ ಹಿಂಡಿ ಮತ್ತು ಹೊಂಗೆ ಹಿಂಡಿ ಆ ಥರದ್ದೆಲ್ಲ ನಾವು ಬೇರಿಗೆ ಮೇನು ಬೇರಿಗೆ ನಾವು ಕೊಟ್ಕೊಂಡಿರೋದ್ರಿಂದ ನಮ್ಮ ಗಿಡಗಳು ಏನಾಗ್ತು, ಹಸಿರು ಮೊದಲೆಲ್ಲ ಏನಾಗ್ತು ಹಳದಿ ಆಗ್ತಿತ್ತು.
ಹ್ಞೂ
ಜವಳಾಗಿದೆ, ಜವಳ ಆದ ತಕ್ಷಣ ನೀವು ಗೊಬ್ಬರ ಹಾಕಿ, ಸರ್ಕಾರಿ ಗೊಬ್ಬರ ಹಾಕಿದ ತಕ್ಷಣ ಹಸಿರಾಗುತ್ತೆ ಅಂತ ಅನ್ಕೊಂಡು ಅಂದ್ಕೊತಿದ್ವಿ. ಈಗ ನಾವು ಇಪ್ಪತ್ತು ವರ್ಷದಲ್ಲಿ ಹನ್ನೆರಡು ತಿಂಗಳು ನಮ್ಮ ಗಿಡಗಳು ಹಸಿರಾಗೇ ಕಾಣ್ತಾ ಇದೆ.
ಯಾವಾಗಿಂದ
ನಾವು ಒಂದು ಎರಡು ವರ್ಷದಿಂದ ಏನು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತು ಬಾಪು ಮತ್ತು ಬಾಬ್ಸು ಬಾಪು ಬಾಸು ಅದೆಲ್ಲ ನಾವು ನಿಮ್ಮ ಏನು ಬಳಸ್ತಾ ಇರೋದ್ರಿಂದ ನಮ್ಗೆ ರಿಸಲ್ಟು ಗಿಡ ಯಾವಾಗಲೂ ಹಸಿರಾಗೇ ಇರುತ್ತೆ.
ಬ ಬಳಸೋದ್ರಿಂದ
ಆಮೇಲೆ ಹ್ಯಾಡ್ಗಳು ಏನಾಗಿತ್ತು ಅಂದರೆ ಎಲ್ಲ ಮುಗುಲ್ ನೋಡೋ ಥರ ಸ್ಥಿತಿಯಾಗಿತ್ತು.
ನಾವು ತೋಟದಲ್ಲಿ ಹಿಂಗೆ ಒಳಗಡೆ ಬಂದ ತಕ್ಷಣ ಎಲ್ಲ ಹ್ಯಾಡುಗಳು ಮುಗುಲ್ ನೋಡ್ತಾ ಇತ್ತು.
ಅಂದರೆ
ಈಗ ನಮ್ಗೆ ಗರಿಗಳೆಲ್ಲ ಏನಾಗಿದೆ, ಕೆಳಗಡೆ ಬಂದಿದೆ.
ಅಂದರೆ ಅಗಲ ಬಂದೈತಿ.
ಹಾಂ, ಅಗಲ ಬಂದಿದೆ, ಮೇಲ್ಗಡೆ ಚೂಪಾಗಿ ಕಾಣ್ತಿತ್ತು.
ಅವಾಗ ಹಿಂಗೆ ಹಿಂಗೆ ಚೂಪುಗ ಒಂದು ನಾಲ್ಕು ಗರಿ ಇರವು ಅಂತ, ನಾಲ್ಕು ಗರಿ ಹಿಂಗೆ ಚೂಪುಗಿರವು.
ಹಾಂ, ಚೂಪಿಗಿತ್ತು, ವಿಶಾಲವಾಗಿ ಬೆಳೆದಿದೆ.
ಇವಾಗ ವಿಶಾಲವಾಗಿ ಗರಿ. ಹ್ಞೂ
ಆಮೇಲೆ ನಮಗೆ ಸುಮಾರಷ್ಟು ಈಗ ನಾವು ಮಧ್ಯದಲ್ಲಿ ಅಲ್ಲೆಲ್ಲ ಬಾಳೆ ಏನು ಹಚ್ಚಿದ್ವಿ ಅಂದರೆ, ನಾವು ಸಜೆಷನ್ ತೊಗೊಂಡ್ವಿ, ಈಗ ಅಡಿಕೆ ಗಿಡಕ್ಕೆ ನೀರು ನಮಗೆ ಇಷ್ಟ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ.
ಹಾಂ ಹ್ಞೂ
ನಿಮ್ಮ ತೋಟ ಉಳಿಸ್ಬೇಕು ಅಂದರೆ ನೀವು ಒಂದೊಂದು ಅಲ್ಲೆಲ್ಲ ಬಾಳೆ ನೆಟ್ಟರು ಕೂಡ ನಿಮ್ಗೆ ಅದು ನೀರು ಕಂಟಿನ್ಯೂ ಇನ್ಕಮ್ ಆಗುತ್ತೆ, ನಿಮ್ಮ ಜೊತೆಗೆ ನೀರಿಂದು ಕಂಟ್ರೋಲ್ ತಗೊಬರುತ್ತೆ ಅಂತ ಸಜೆಷನ್ ಸಿಕ್ತು.
ಇನ್ಕಮ್ ಇನ್ಕಮ್ಮು ಆಕತಿ, ಜೊತೆಗೆ ಮಲ್ಸಿಂಗ್. ಅಂದರೆ
ನಾವು ಎರಡು ವರ್ಷದಿಂದ ಈಗ ಋಷಿಗೌಡರು, ಋಷಭೇಂದ್ರ ಗೌಡರು ಅಂತ ನಮ್ಮ ಪಕ್ಕದೂರವರು, ಬಟ್ ಅವರು ತೋಟ ನೋಡಿದ ನಂತರದಲ್ಲಿ ನಾವು
ಅಂದರೆ ನೀವು ಫ್ರೆಂಡ್ಸ್ ಆದರೂ ಕೂಡ ಅವ್ರ ಮಾತು ನಂಬಲಿಲ್ಲ. ಅವ್ರ ಅವ್ರ ರಿಸಲ್ಟ್ ಬಂದ ಮೇಲೆ ನೀವು
ನಂಬಿಲ್ಲ ನಂಬಿಲ್ಲ ಸ್ಟಾರ್ಟಿಂಗ್ ರಿಸಲ್ಟ್ ನೋಡ್ಬಿಟ್ಟೆ ನಾವು ಇದನ್ನು ಯೂಸ್ ಮಾಡ್ತಾ ಇರೋಂಥದ್ದು.
ಓಕೆ.
ನಮ್ಮದು ಫ್ರೆಂಡ್ಸು ಅಂತ ಹೇಳಿ ನೀವು ಹಾಕಿ ಹಾಕಿ ಅಂದರೂ ಕೂಡ ನಾವು ಆಯಿತು ಆಯಿತು ಅಂತ ತಿಳ್ಕೊಂಡು ನಮ್ಮ ಕೃಷಿ ಏನಿತ್ತು ಅದನ್ನೇ ಮಾಡಿದ್ವಿ. ನಂತರದಲ್ಲಿ ಋಷಭೇಂದ್ರ ಗೌಡ್ರದ್ದು ತೋಟ ನೋಡಿ ಬಂದು ನಾವು ನಮ್ಮ ತೋಟಕ್ಕೆ
ಈ ಅಲ್ಲಿ ಬದಲಾವಣೆ ಆಗಿದ್ದನ್ನು ನೋಡಿ ಮಾಡಿದರು.
ಬದಲಾವಣೆ ಬಂದು ನೋಡಿ ಮಾಡಿರೋದಂಥದ್ದು. ಈಗ ನಮ್ಗೆ ಇದರಲ್ಲಿ ಭೂಮಿಲಿ ನಾವು ಯಾವಾಗಲೂ ಕಳೆನಾಶಕಗಳನ್ನ ತುಂಬ ಸಿಂಪಡಣೆ ಮಾಡ್ತಿದ್ವಿ. ವರ್ಷದಿಂದ ನಾಲ್ಕರಿಂದ ಐದು ಸರ್ತಿ ಸಿಂಪಡಣೆ ಮಾಡ್ತಿದ್ವಿ. ಈಗ ಸಜೆಷನ್ ಎಲ್ಲ ನಾವು ತಿಳ್ಕೊಂಡಿರೋದ್ರಿಂದ ನಾವು ಕಳೆನಾಶಕಗಳನ್ನ ನೋಡ್ರಿ, ಮಿಷಿನ್ ಎಲ್ಲ ಎಲ್ಲ ಕಡೆಗೂ ಕಂಪ್ಲೀಟಾಗಿ ಎಲ್ಲ ಬಂದ್ ಮಾಡಿಬಿಟ್ಟಿದ್ವಿ ನಾವು.
ಕಂಪ್ಲೀಟಾಗಿ ಬಂದ್ ಮಾಡಿರಿ ಸಾಗುಣಿ.
ಒಂದು ಸ್ವಲ್ಪ ಹುಲ್ಲು ಮೇಲ್ಗಡೆ ಬರ್ತಾ ಇದೆ, ಎಳೆ ಇರ್ತಾನೆ ನಾವು ಕಳೆ ಹೊಡೆದು ಬಿಡ್ತೀವಿ.
ಹ್ಞೂ
ಆಮೇಲೆ ನಮಗೆ ಬರೀ ತೋಟದ್ದೊಂದೇ ಅಂತ ಅಲ್ಲ, ನಮಗೆಲ್ಲ ಈ ಕೆರಾನ್ ಕಂಪ್ನಿ ಯೂಸ್ ಮಾಡೋದ್ರಿಂದ ಸಚಿನ್ ಸರ್ ಅಂತ ನಮಗೆ ಈಗ ಮೂ ಒಂದು ಮೂರರಿಂದ ನಾಲ್ಕು ನಾಲ್ಕನೇ ಸರ್ತಿ ನಮ್ಮ ತೋಟಕ್ಕೆಲ್ಲ ಭೇಟಿ ಕೊಟ್ಟಿದ್ದಾರೆ ಈಗ. ಆಮೇಲೆ ನಮ್ಮ ದಾರಿ ಬದಲಾವಣೆಗಳು, ನಾವು ಓಡಾಡೋಂಥ ಜಾಗಗಳನ್ನ ಬದಲಾವಣೆ ಮಾಡಿ ಮಾಡೋಂಥ ವ್ಯವಸ್ಥೆ ಈ ಥರ ಇರುತ್ತೆ.
ಕೆಲವೊಂದಷ್ಟು ವಾಸ್ತುಗಳು.
ಕೆಲವೊಂದು ನಮಗೆ ಒಳ್ಳೆ ಒಳ್ಳೆ ನಮ್ಮ ರೈತರೇ ಆದರೂ ಕೂಡ ನಾವು ಯಾವ ಥರ ಇದನ್ನು ಇಟ್ಕೊಂಡ್ರೆ ಬದುಕಿ ಬದುಕಕ್ಕೆ ನಮ್ಗೇನು ಒಳ್ಳೇದು ಬೇಕೋ ನಮ್ಗೆ ಸಜೆಷನ್ ಒಂದೊಂದೇ ಸಜೆಷನ್ ಕೊಡ್ತಾ ಇದ್ದಾರೆ. ನಮ್ಮ ತೋಟನೂ ತುಂಬ ಇಂಪ್ರೂವ್ಮೆಂಟ್ ಇದೆ, ಚೆನ್ನಾಗಿದೆ.
ನಮಸ್ಕಾರ.
ನಮಸ್ತೆ.
ಕೆರನ್ ಮಾರ್ಗದರ್ಶನ ಪಡ್ಕೊಡ್ರಿ. ಕೆರನ್ನಲ್ಲಿರ್ತಕ್ಕಂಥ ಎಲ್ಲ ತಂಡದವ್ರು ಏನಿದಾರೆ ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ನಿಮಗೆ ಅವರು ಅಲ್ಲಿ ಬೇಕಾದಂಥ ಎಲ್ಲ ಸಹಾಯ ಸಹಕಾರಗಳನ್ನು ಕೊಡ್ತಾರೆ. ನೀವು ಇವೆಲ್ಲ ಮಾರ್ಗದರ್ಶನ ನೀವು ಪಡ್ಕೊತೀರಿ ಅಂತ ನಾನು ಅನ್ಕೊಂತೀನಿ. ನಮ್ಮ ಈ ಚಾನಲ್ ಏನಿದೆ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಂತರ ಕಮೆಂಟ್ ಮಾಡಿರಿ, ನಂತರ ಶೇರ್ ಮಾಡಿರಿ. ಎಲ್ಲರಿಗೂ ಈ ಮಾಹಿತಿ ಮುಟ್ಟಲಿ ಅಂತ ನಾನು ಅನ್ಕೊತೀನಿ. ಧನ್ಯವಾದಗಳು.